ನಾಯಕನಹಟ್ಟಿಜಾತ್ರೆಗೆ ಜಿಲ್ಲಾಡಳಿತ ವತಿಯಿಂದ ಡಾಂಬರು ರಸ್ತೆ ಹಾಗೂ ಬ್ರಿಡ್ಜ್ ಮಾಡಿದರು. ಡಾಂಬರ್ ರಸ್ತೆ ಮಾಡಿ 5 ತಿಂಗಳಾಯಿತು. ಈಗ ನೋಡಿ ತಗ್ಗು ಗುಂಡಿಯಿಂದ ಕೂಡಿದೆ. ಡಾಂಬರ್ ರಸ್ತೆ ಸಂಪೂರ್ಣ ಕಳಪೆ. ಕಿತ್ತೋದ ಡಾಂಬರ್ ರಸ್ತೆ 5 ತಿಂಗಳಿಗೆ ಕಿತ್ತೋಗಿದೆ ಅಂದರೆ ಇದು ಸಂಪೂರ್ಣ ಕಳಪೆ ಕಾಮಗಾರಿ. ಬಿಲ್ ಮಾಡಿ ಪಡೆದಿರಬಹುದೇನೋ. ಈ ಕಾಮಗಾರಿಗೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಮನ್ಮನಟ್ಟಿಯಿಂದ ನಾಯಕನಹಟ್ಟಿಗೆ ಡಾಂಬರ್ ರಸ್ತೆ ಸಂಪೂರ್ಣ ಹಾಳಾಗಿ ಹೋಗಿದ್ದು, ಅಧಿಕಾರಿಗಳು ರಾಜಕಾರಣಿಗಳು ಕಂಡು ಕಾಣದಂತೆ ಅದೇ ರಸ್ತೆಯಲ್ಲಿ ಓಡಾಡುವುದು. ಇವ್ರಿಗೇನು ಕಣ್ಣು ಕಾಣ್ತಾವೋ ಇಲ್ಲೋ ಎಂಬುದು ಗೊತ್ತಿಲ್ಲ ಎಂದು ವಾಹನ ಸವಾರರ ವಾದ. ಮನ್ಮನಟ್ಟಿ ಹಳ್ಳಕ್ಕೆ ಬ್ರಿಡ್ಜ್ ಮಾಡಿದರು, ಅಕ್ಕಪಕ್ಕ ತಗ್ಗು ಗುಂಡಿಯಂತಾಗಿದೆ. ಇದರಿಂದಾಗಿ ವಾಹನ ಸವಾರರು ಗೋಳು ಏಳುತ್ತಿರೋದು. PW engineer ಹಾಗೂ ಗುತ್ತಿಗೆದಾರರು ಸೇರಿ 5 ತಿಂಗಳಿಗೆ ಕಿತ್ತೋಗುವಂತೆ ಡಾಂಬರ್ ರಸ್ತೆ ಮಾಡಿದವರ ವಿರುದ್ಧ ಜಿಲ್ಲಾಧಿಕಾರಿಗಳು ಗಮನಿಸಿ ತನಿಖೆ ಮಾಡಿ ಕಳಪೆ ಕಾಮಗಾರಿ ಮಾಡಿದವರನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಮುಂದಾಗುವರೇ ಎಂಬುದು ಬಹುಜನರ ಒತ್ತಾಯ.
ಲೆಫ್ಟಿಗೆ ಬಾ. ಪುನಃ ಏನು ಮಾಡಕ್ಕೆ ಬರಲ್ಲ, ಹಂಗೈತೆ ಅಷ್ಟು. ಎಲ್ಲರೂ ಇಲ್ಲೇ ಓಡಾಡ್ತಾರೆ, ಮತ್ತೆ ಯಾರು ಅದ್ರ ಬಗ್ಗೆ ನೋಡೋದಿಲ್ಲ.
ಕಂಪ್ಲೇಂಟ್ ಮಾಡಲಿ.
ಯಾರು ಕಂಪ್ಲೇಂಟ್ ಮಾಡ್ತೀಯ? ಅವ್ರು ನೋಡಿರ್ತಾರೆ, ಕಣ್ಣಾರೆ ನೋಡಿರ್ತಾರಲ್ಲ, PWD ನೋಡ್ತಾರೆ, ಎಲ್ಲ MLAಗಳು ಓಡಾಡ್ತಾರೆ, ಇನ್ನು ಈ ಸಾಹೇಬ್ ಎಲ್ಲ ಡಿಪಾರ್ಟ್ಮೆಂಟ್ ಓಡಾಡ್ತಾರೆ.